ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ J C group dot com ಅಲ್ಲಿ ನಿಮಗೆ ಹಿಂದೆ ಒಂದು ವಿಡಿಯೋ ಮಾಡಿದೆ. ತಾಲೂಕ್ ಆಫೀಸ್ ಕಡೆಯಿಂದ ನಿಮಗೆ ಸಿಕ್ಕಾಪಟ್ಟೆ ಆಪರ್ಚುನಿಟೀಸ್ ಇದೆ ವರ್ಕ್ ಮಾಡ್ಲಿಕ್ಕೆ. ನಿಮ್ಮ ಡಿಸ್ಟ್ರಿಕ್ಟ್ ತಾಲೂಕ್ ವೈಸ್ ನಿಮಗೆ ಹೋಲ್ ಕರ್ನಾಟಕದಲ್ಲಿ ನಾವು ಟೂ ತೌಸಂಡ್ ಮೆಂಬರ್ಸ್ ನ ಸರ್ಚ್ ಮಾಡ್ತಾ ಇದೀವಿ ಡೇಟಾ ಎಂಟ್ರಿ ವರ್ಕಿಗೆ ಅಂತ ನಾನು ನಿಮಗೆ ಹಿಂದೆ ಒಂದು ವಿಡಿಯೋ ಮಾಡಿದೆ. ಅದೇ ಉದ್ದೇಶವಾಗಿ ತುಂಬಾ ದಿವಸ ಇಲ್ಲ ಇದ್ರದ್ದು job opportunity. ಸೊ ಹಾಗಾಗಿ ಆ, ಇದೇ ತಿಂಗಳು ಬುಧವಾರ, ಈಗ ಕಮಿಂಗ್ ಬುಧವಾರ ಎಂಪ್ಲಾಯ್ಮೆಂಟ್ ಆಫೀಸ್ ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಆ ಒಂದು ವಾಕ್ ಮೇಳ ಮಾಡ್ತಾ ಇದೀವಿ. ಒಂದು ಜಾಬಿಗೆ ನಾವು ಸರ್ಚ್ ಮಾಡ್ತಾ ಇದೀವಿ. ಮೂವತ್ತು ವರ್ಷ ಒಳಗಿರೋ ಅಂತವರಿಗೆ ಮಾತ್ರ, thirty to thirty five years ಒಳಗಿರೋರಿಗೆ ಆ ಈ job opportunity ಇದೆ. ಸೆಕೆಂಡ್ ಪಿ ಯು ಸಿ ಆಗಿರ್ಲೇಬೇಕು, it's compulsory. Second P U C ಆಗಿರೋರು, ಡಿಗ್ರಿ ಆಗಿರೋರು ಆಗುತ್ತೆ. ಆದ್ರೆ ಎಜುಕೇಶನ್ ಬಂದು second P U C degree ಆಗಿರ್ಬೇಕು. ತರ್ಟಿ ಇಂದ ತರ್ಟಿ ಫೈವ್ ಇಯರ್ಸ್ ಒಳಗಿರೋ ಅಂತವ್ರು means thirty thirty five twenty five thirty thirty five ಈ ತರ ಏಜ್ ಇರೋರು ಸಹ ಆಗುತ್ತೆ. ಆ ಎಲ್ಲರೂ ಸಹ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇರುವಂತಹ ಕೋಟೆ ರೋಡ್ ಅಲ್ಲಿ ಇರುವಂತಹ ಎಂಪ್ಲಾಯ್ಮೆಂಟ್ ಆಫೀಸ್ ಅಲ್ಲಿ ಒಂದು ವಾಕ್ ಮೇಳವನ್ನು ನಮ್ಮ J C group dot com ಹಮ್ಮಿಕೊಂಡಿರ್ತೀವಿ. So ನಿಮ್ಮ ರೆಸ್ಯೂಮ್ಸ್ ಅಂಡ್ ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ನಮ್ಮ J C group dot com ಬಗ್ಗೆ ತಿಳ್ಕೊಬೇಕು ಅಂದ್ರೆ ನೀವು ಎಂಪ್ಲಾಯ್ಮೆಂಟ್ ಆಫೀಸಿಗೆ ಬಂದು ಜಾಬಿಗೆ ಅಪ್ಲೈ ಮಾಡ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವೆಡ್ನಸ್ಡೇ ಪ್ರತಿಯೊಬ್ರು ಸಹ ಗಮನ ಇಟ್ಟು ಈ ವಿಡಿಯೋ ಕೇಳಿಸ್ಕೊಳ್ಳಿ. ಈ ವೆಡ್ನಸ್ಡೇ ಟ್ವೆಂಟಿ ಸಿಕ್ಸ್ಗೆ ತಾಲೂಕ್ ಆಫೀಸ್ಗೆ ವರ್ಕಿಗೆ ನಾವು ಸರ್ಚ್ ಮಾಡ್ತಾ ಇದೀವಿ ಕ್ಯಾಂಡಿಡೇಟ್ಸ್ ನ. ಸೊ ಇದಕ್ಕೆ ಮೇಲ್ ಕ್ಯಾಂಡಿಡೇಟ್ ಆದ್ರೂ ಓಕೆ, ಫಿಮೇಲ್ ಕ್ಯಾಂಡಿಡೇಟ್ ಆದ್ರೂ ಓಕೆ. ಎಜುಕೇಶನ್ ಬಂದು P U C degree twenty five thirty thirty five years ಒಳಗಿರೋ ಅಂತವ್ರು ಈ ಜಾಬಿಗೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಆ, ನಮ್ಮ ಪೋಸ್ಟರ್ಸ್ ಹಾಕ್ತಾ ಇರ್ತೀವಿ. ಅದ್ರಲ್ಲೂ ಸಹ ನಮ್ಮ ಟೀಮ್ ಮೆಂಬರ್ಸ್ ನಂಬರ್ಸ್ ಇರುತ್ತೆ. YouTube channel, Facebook page, Instagram page, local app, just ಎಲ್ಲಾ ರೀತಿಯಾದ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಬಗ್ಗೆ ಮಾಹಿತಿ ಹಾಕಿರ್ತೀವಿ. ದಯವಿಟ್ಟು ಈ ಅವಕಾಶನ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ನಾನ್ ಹೇಳ್ತೀನಿ. ಆ ಬಹುಶಃ ನೀವೆಲ್ಲ ಬರ್ತೀರಾ ಅಂತ ನನ್ನ ಅನಿಸಿಕೆ. ಓಕೆ, ಬನ್ನಿ, ಯಾರೆಲ್ಲ ಬರ್ತೀರಾ ಅವ್ರನ್ನ ನಾನು ಎಂಪ್ಲಾಯ್ಮೆಂಟ್ ಆಫೀಸ್ ಅಲ್ಲಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.